ನಾನೇ ಆರು ಫೀಟ್ ಇದ್ದೀನಿ, ನನ್ನಕ್ಕಿಂತ ಹೈಟ್ ಇದೆ ಇದು. ಅಂದರೆ ಇದು ಹತ್ತು ಅಡಿ ಕಲ್ಕಂಬ ಇದು.
ಹೈ ಸೆಕ್ಯೂರಿಟಿ ಇರ್ಲಿ ಅಂದ್ಬಿಟ್ಟು, ತುಂಬಾ ಸೇಫ್ಟಿಗೆ ಇರ್ಲಿ ಅಂದ್ಬಿಟ್ಟು ಇವರು ಹತ್ತಡಿ ಪೋಲೆ ಸೆಲೆಕ್ಟ್ ಮಾಡಿದ್ದಾರೆ.
ಓಕೆ
ನಾಟೆಡ್ ಮೆಶ್ ಅಂತ ಬರುತ್ತೆ ಟಾಟಾದು, ಮತ್ತೆ ಸುಪ್ರೀಮು, ಮೈಕಾನು, ಬ್ಲೇಡ್ ತಂತಿ ಅಂತಿದೆ, ಮತ್ತೆ ಚಿಕ್ಕದಾಗಿ ಒಂದು ತಂತಿಲೇ ಒಂದು ರೌಂಡ್ ಶೇಪ್ ಬರುತ್ತೆ, ಆ ಬಾಕ್ಸ್ ಟೈಪ್ ಇದು ಬರುತ್ತೆ ತಂತಿ.
ಓಕೆ ಓಕೆ
ಐದ್ ತರ ನಾನು ಕೆಲಸ ಮಾಡ್ಕೊಡ್ತಾ ಇದ್ದೀನಿ. ಗಾಳಿ ಬಡ್ತಾ ಎಲ್ಲ ಜಾಸ್ತಿ ಆದಾಗ ಏನಾಗುತ್ತೆ, ಜಾಸ್ತಿ ತಂತಿ ಕಟ್ಟಿಲ್ಲ ಅಂದ್ರೆ ಲೂಸ್ ಆಗ್ಬಿಡ್ತದೆ. ಕೆಲವ್ರು ಹೇಳ್ತಾರೆ ನಮ್ ತಂತಿನೇ ಬೇಡ ಹಂಗೆ ಯಾಕೆ ಅಂತ, ಹಂಗ ಹಾಕಕ್ಕಾಗಲ್ಲ.
ಓಕೆ ಓಕೆ ಹಾಂ,
ಇದಕ್ಕೆ ಜಾಲರಿ ಮೆಶ್ ಫಿಟ್ ಮಾಡಿದ್ರೇನೆ ಇದು ಕುತ್ಮ. ಹನ್ನೆರಡು ಎಕರೆ ಬೌಂಡ್ರಿ ಸರ್.
ಎಷ್ಟು ದಿನದಲ್ಲಿ ಮಾಡಿದ್ರಿ ಸರ್ ನೀವು?
ಇದು ಬಂದು ಒಂದು ಆರು ದಿನ ಕೆಲಸ ಹಿಡ್ದಿದೆ sir. R M Enterprises Ravikumar ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಫೆನ್ಸಿಂಗ್ ಇಂದ ಹಿಡಿದು ನಿಮ್ಗೆ ಗೇಟು ಮತ್ತೆ ಕ್ಯಾಮ್ರಾ ಆಲ್ ನಿಮ್ಮ ಜಮೀನ್ಗೆ ಹೈ ಸೆಕ್ಯೂರಿಟಿ ನಿಮ್ಗೆ ಏನೇನ್ ಬೇಕೋ ಅದೆಲ್ಲ ನಾನೇ ಮಾಡ್ಕೊಡ್ತೀನಿ ಸರ್.
ಹಾಂ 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 ಎಷ್ಟು ವರ್ಷ ಗ್ಯಾರಂಟಿ ಸರ್ ಈಗ ನೀವು ಮಾಡಿರೋರು?
ಇದು ಇಪ್ಪತ್ತೈದು ವರ್ಷ ಸರ್ವಿಸ್ ಕೊಟ್ಟಿದ್ದೀನಿ ನಾನು, ಲೇಬರ್ ಸರ್ವಿಸು.
ಓಹೋ ಹೋ
ಮತ್ತೆ ಕಂಪ್ನಿ ಕಡೆಯಿಂದನೂ ಇಪ್ಪತ್ತೈದು ವರ್ಷ ಸರ್ವಿಸ್ ಕೊಟ್ಟಿದ್ದಾರೆ.
ಹಾಂ ಹಾಂ
ಅವ್ರಿಗೆ ಆದ ಗ್ಯಾರಂಟಿಗೆ ನಾನು ಅವ್ರ ಕಡೆಯಿಂದ ಒಂದು ಕಾರ್ಡ್ ಕೂಡ ಕೊಡಿಸ್ತಾ ಇದ್ದೀನಿ ಸರ್.
ತಂದು ಕೊಡ್ತೀರಾ?
Heggadde Studio ಕಡೆಯಿಂದ ಏನಾರ ನನ್ಗೆ ಕಾಲ್ ಬಂದು ನಾನು ವರ್ಕ್ ಮಾಡಿಸ್ಬೇಕು ಅಂತ ಏನಾರ ಇದೀನಿ ಅಂತ ಹೇಳಿದ್ರೆ ಅಮೌಂಟ್ ಅಲ್ಲಿ ಒಂದು ಟೆನ್ ಪರ್ಸೆಂಟ್ ಅಂತ ಡಿಸ್ಕೌಂಟ್ ಮಾಡಿ ನೀಟಾಗಿ ವರ್ಕ್ ಮುಗಿಸ್ಕೊಡ್ತೀನಿ ಸರ್.
ಹ್ಞೂ ಓಕೆ ಓಕೆ ಹಾಂ ಓಕೆ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ Heggadde, ಇದು Heggadde Studio. ವೀಕ್ಷಕರೇ, ನಾನು ಚಿತ್ರದುರ್ಗದ ಹತ್ರ ಬಂದಿದ್ದೆ. ನನಗೆ ಒಬ್ಬರು ಇಲ್ಲಿ ತೋಟದ ಹತ್ರ ಕರ್ಕೊಬಂದರು. ನೋಡಿ, ನಾನು ಇದುವರೆಗೂ ಕಲ್ಲು ಕಂಬ ನೆಡೋದು, ಅದರ ಬೇಲಿಗಳನ್ನು ಮಾಡೋದು, ಈ ಥರ ಮೆಶ್ ಬೇಲಿಗಳನ್ನು ಮಾಡೋದು ನಿಮಗೆ ಹೆಗ್ಗದ್ದೆ ಸ್ಟುಡಿಯೋದಲ್ಲೂ ಕೂಡ ಈ ಹಿಂದೆ ಅನೇಕ ವಿಡಿಯೋಸ್ಗಳಲ್ಲಿ ತೋರಿಸಿದ್ದೆ. ಆದರೆ ಇಲ್ಲಿ ನೋಡಿ, ನಾನೇ ಆರು ಫೀಟ್ ಇದ್ದೀನಿ, ನನ್ನಕ್ಕಿಂತ ಹೈಟ್ ಇದೆ ಇದು. ಅಂದರೆ ಇದು ಹತ್ತು ಅಡಿ ಕಲ್ಕಂಬ ಇದು. ಸೊ ಹತ್ತು ಅಡಿ ಕಲ್ಲು ಕಂಬವನ್ನು ಹೀಗೆ ಪರಿಪೂರ್ಣವಾಗಿ ನಿಲ್ಲಿಸಬೇಕು ಅಂತ ಇದ್ದರೆ ಅದಕ್ಕೆ ಕರೆಕ್ಟ್ ಆಗಿರುವಂಥ ಜ್ಞಾನ ಬೇಕು, ಮತ್ತು ಈ ಒಂದು ಫೀಲ್ಡಲ್ಲಿ ಪಕ್ವವಾಗಿರೋರು ಬೇಕು. ಹಾಗಾಗಿ ಇದನ್ನು ಯಾರು ಮಾಡಿದ್ರು ಅಂತ ಹೇಳ್ಬಿಟ್ಟು ಇಲ್ಲೊಬ್ರ ಹತ್ರ ಕೇಳಿದೆ. ಅವರು ರವಿಕುಮಾರ್ ಅಂತ ಇದ್ದಾರೆ. ಕಳೆದ ಸುಮಾರು ವರ್ಷಗಳಿಂದ ಈ ಫೀಲ್ಡಲ್ಲಿ ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಸೊ ಇಲ್ಲೇ ಇದ್ದಾರೆ ಅವರು. ಈಗ ನನ್ನ ಕಾರ್ಯಕ್ರಮದಲ್ಲಿ ನನ್ನ ಜೊತೆ ಮಾತಾಡ್ತೀನಿ ಸರ್, ಇನ್ಫಾರ್ಮೇಷನ್ ಕೊಡೋದಾದರೆ ನಾನು ನಿಮ್ಮ ಜೊತೆ ಮಾತಾಡ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಅವ್ರನ್ನ ನಿಮ್ಮೆಲ್ಲರಿಗೂ ಇವತ್ತು ಪರಿಚಯ ಮಾಡಿಸ್ತಾ ಇದ್ದೀನಿ. ಯಾರ್ಯಾರು ಬೇಲಿ ಅಂದರೆ ನಿಮ್ಮ ಒಂದು ಜಾಗಕ್ಕೆ ಬೇಲಿಯನ್ನು ಮಾಡಬೇಕು, ಅದರಲ್ಲೂ ಈ ಮೆಶ್ ಹಾಕೋದಿರ್ಬೋದು ಅಥವಾ ಬೇರೆ ಬೇರೆ ರೀತಿಯಲ್ಲಿ ಕಲ್ಲು ಕಂಬ ಎಷ್ಟು ಹೈಟ್ ಬೇಕು ನಿಮಗೆ, ಅಪ್ ಟು ಟೆನ್ ಫೀಟ್ವರೆಗೆ ಇವ್ರು ಮಾಡಿದ್ದಾರೆ. ಕಳೆದ ಒಂದು ಎಂಟತ್ತು ವರ್ಷದಿಂದ ಈ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದಾರೆ. ಒಂದು ಒಳ್ಳೆಯ ಜ್ಞಾನ ಇವರಿಗಿದೆ. ಸೊ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಯಾರ್ಯಾರು ಬೇಲಿಯನ್ನು ಮಾಡ್ಕೋಬೇಕು ಅಂತ ಇದ್ದಾರೆ ಅವರಿಗೆ ಈ ವಿಡಿಯೋನ ತಲುಪಿಸಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸರ್, ಕಾರ್ಯಕ್ರಮ ಸರ್, ನಿಮ್ಮ ಸಂಸ್ಥೆಯ ಹೆಸರು ನೀವು ಹೇಳಿದ್ರೆ?
ಸರ್ ನಮಸ್ಕಾರ ಸರ್. ಆರ್ M Enterprises ಅಂತ ರವಿಕುಮಾರ್ ಮಾತಾಡ್ತೀನಿ, ಮದ್ದೂರಿಂದ.
ಓಕೆ, ಮದ್ದೂರು
ನಾವಿರೋ ಸ್ಥಳ ಈಗ ಬಂದು ಚಿತ್ರದುರ್ಗದ ಹತ್ರ ಆನಗೋಡು ಅಂತ ಹಳ್ಳಿ.
ಆನ್ಗೋಡ್ ಇದು. ಹಾಂ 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 ಇಲ್ಲಿ ಸುಮಾರು ಕಡೆ ಪ್ರಾಜೆಕ್ಟ್ಗಳನ್ನ ಮಾಡ್ತಿದ್ರಲ್ಲ ನೀವೀಗ?
ನೋಡಿ ಸರ್. ಸರ್ ಇಲ್ಲಿ ಹೆಚ್ಚು ಕಮ್ಮಿ ನಾನೀಗ ಐವತ್ತರಿಂದ ಅರವತ್ತು ಪ್ರಾಜೆಕ್ಟ್ ಮುಗಿಸಿದ್ದೀನಿ.
ಓಕೆ ಓಕೆ ಈಗ ನೋಡಿ ಬ್ರದರ್, ಈಗ ನಾನು ಸುಮಾರು ಕಡೆ ಈ ತರ ಕಲ್ಲು ಕಂಬ, ಈಗ ನಾನು ಹಳ್ಳಿಲಿ ಹುಟ್ಟಿರೋದ್ರಿಂದ ನನಗೆ ಗೊತ್ತು.
ಐವತ್ತರಿಂದ ಅರವತ್ತು ಪ್ರಾಜೆಕ್ಟು. ಹಾಂ ಸರ್. ಹೌದು
ಆದ್ರೆ ನಾವೆಲ್ಲ ನೋಡಿರೋದು ಒಂದಿಷ್ಟು ಹೈಟ್ ಇರಬಹುದು, ಇಲ್ಲ ಒಂದು ಏಳು ಫೀಟು ಎಂಟು ಫೀಟ್ ವರೆಗೆ.
ಹೌದು ಹೌದು
ಇದು ಸರಾಸರಿ ಹತ್ತು ಅಡಿ ಎತ್ತರ ಇದೆ.
ಸರ್. ಇದು ಏನು ಅಂದ್ರೆ ಹತ್ತಡಿ, ಒಂಬತ್ತಡಿ, ಎಂಟಡಿ, ಏಳು ಅಡಿ, ಆರು ಅಡಿ ಗಂಟೆ ಕಲ್ಲು ಸಿಗ್ತದೆ.
ಹಾ
ಇದು ಬಂದು ಹತ್ತಡಿ ಯಾಕೆ ಹಾಕ್ಸ್ಕೋತಾರೆ ಅಂದ್ರೆ, ಕೆಲವರು ಒಂದು ಫಾರ್ಮ್ ಹೌಸು ಮತ್ತೆ ಈ ತೋಟಗಳೆಲ್ಲ ತುಂಬಾ ಅವರು ಅವ್ರದೇ ಆದ ಒಂದು ಪ್ಲಾನಿಂಗ್ ಮಾಡಿಕೊಂಡಿರ್ತಾರೆ.
ಹಾ ಓಕೆ
ತೋಟದೊಳಗಡೆ ಈಗ ಅಡಿಕೆ ಆಗಿರ್ಬೋದು, ಹಣ್ಣಿನ ಗಿಡ ಆಗಿರ್ಬೋದು, ಹಲಸು ಮತ್ತೊಂದು ಏನೇನೋ ಬೆಳೆಗಳು ಹಾಕಿರೋದ್ರಿಂದ ಹೈ ಸೆಕ್ಯೂರಿಟಿ ಇರ್ಲಿ ಅಂದ್ಬಿಟ್ಟು, ತುಂಬಾ ಸೇಫ್ಟಿಗೆ ಇರ್ಲಿ ಅಂದ್ಬಿಟ್ಟು ಇವರು ಹತ್ತಡಿ ಪೋಲೆ ಸೆಲೆಕ್ಟ್ ಮಾಡಿದ್ದಾರೆ.
ಹಾ ಓಕೆ ಹಾ ಓಕೆ ಹಾ ಹಾ
ನೋಡಿ ಸರ್, ಯಾವ ತರ ವರ್ಕ್ ಬಂದಿದೆ ಅಂದ್ರೆ ತುಂಬಾ ಅದ್ಭುತವಾಗಿ ಬಂದಿದೆ.
ಎಸ್, ನಾನು ಕೂಡ ಇಲ್ಲಿ ವಿಡಿಯೋಸ್ ಅನ್ನ ಮಾಡಬೇಕು ಅಂತ ಬಂದಿದ್ದಲ್ಲ, ಇಲ್ಲೊಂದ್ ಕಡೆ ಒಬ್ರು ಪರಿಚಿತರಿದ್ರು, ಅವ್ರ ಹತ್ರ ಮಾತಾಡ್ಕೊಂಡು ಹೋಗೋಣ ಅಂತ ಬಂದಾಗ ನಿಮ್ ಬಗ್ಗೆ ಹೇಳಿದ್ರು.
ಹೌದು ಸರ್, ನಾವು ಎಲ್ಲೇ
ಈಗ ಒಬ್ಬ ವ್ಯಕ್ತಿ ಬಗ್ಗೆ ಅಷ್ಟು ಹೇಳ್ತಾರೆ ಅಂದ್ರೆ ಅವನನ್ನ ನಾವು ತೋರಿಸ್ಲೇಬೇಕು ಅಂತ ಅನ್ನಿಸ್ತು, ಹಂಗಾಗಿ ನಿಮ್ ಪರಿಚಯನ ಕೊಡ್ತಾ ಇದ್ದೆ.
ಸರ್ ಎಲ್ಲೇ ಹೋಗ್ಲಿ, ಯಾವುದೇ ಜಿಲ್ಲೆ ಆಗ್ಲಿ, ಯಾವುದೇ ತಾಲೂಕಾಗ್ಲಿ, ನಾವು ಕರೆಕ್ಟಾಗಿ ವರ್ಕ್ ಮಾಡಿದ್ರೆ ನೀವು ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ಪರಿಚಯ ಮಾಡ್ಬೋದು.
ಹಾ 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 ಹೌದು ಹೌದು.
ಮತ್ತೆ ಎಲ್ಲ ಜನಗಳಿಗೆ ನಾನು ಹೇಳೋದಿಷ್ಟೇ, ವರ್ಕಲ್ಲಿ ಸುಮಾರು ಒಂದು ನಾಲ್ಕರಿಂದ ಐದು ತರ ಇದೆ.
ಹಾ ಹ್ಮ್ ಹಾ ಈಗ ಯಾವ್ಯಾವ ತರದ ಬೇಲಿಗಳು ಆಗುತ್ತೆ ಸರ್ ಇಲ್ಲಿ?
ಯಾವುದೇ ವರ್ಕ್ ಕೊಟ್ಟರು ನಾನು ಮಾಡ್ಕೊಡ್ತೀನಿ ಸರ್. ಇದೀಗ ಜಾಲರಿ ಮೆಶ್ ಹಾಕ್ಸ್ಕೊಂಡಿದ್ದಾರೆ ಇವರು, ಪಾರ್ಕಿಂಗ್ ಮೆಶ್ ಅಂತ.
ಓಕೆ ಓಕೆ ಹಾ
ನೋಡಿ ಸರ್, ಇದರಲ್ಲೇ ನಾಟೆಡ್ ಮೆಶ್ ಅಂತ ಬರುತ್ತೆ ಟಾಟಾದು, ಮತ್ತೆ ಸುಪ್ರೀಮು, ಮೈಕಾನು, ಈ ಬ್ಲೇಡ್ ತಂತಿ ಅಂತಿದೆ, ಮತ್ತೆ ಚಿಕ್ಕದಾಗಿ ಒಂದು ತಂತಿಲೇ ಒಂದು ರೌಂಡ್ ಶೇಪ್ ಬರುತ್ತೆ, ಆ ಬಾಕ್ಸ್ ಟೈಪ್ ಇದು ಬರುತ್ತೆ ತಂತಿ.
ಹಾ ಓಕೆ ಹಾ ಹಾ ಓಕೆ
ಐದು ತರ ನಾನು ಕೆಲಸ ಮಾಡ್ಕೊಡ್ತಾ ಇದ್ದೀನಿ ನೋಡಿ ಸರ್.
ಹಾ ಹಾ
ಇದು ಬಂದು ಸುಪ್ರೀಮೇ ಹಾಕಿದ್ದೀನಿ ನಾನು ಇವ್ರಿಗೆ.
ಹಾ ಹಾ
ಇವ್ರು ಏನ್ ಮಾಡಿದ್ರು, ನಾನು ಕುಣಿಗಲ್ ಹತ್ರ ಒಂದು ವರ್ಕ್ ಮಾಡಿದ್ದೆ ಹತ್ತಡಿ ಪೋಲು, ಅದನ್ನ ನೋಡ್ಬಿಟ್ಟು ನನ್ಗೆ ಅದೇ ತರ ಮಾಡ್ಕೊಡ್ಬೇಕು ಅಂತೇಳಿ ಇದೇ ಸೆಲೆಕ್ಟ್ ಮಾಡಿ ಸುಪ್ರೀಂ ತಂತಿನೇ ಇದ್ ಮಾಡಿದ್ದಾರೆ.
ಹಾ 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 ಹಾ
ಟಾಟಾ, ಸುಪ್ರೀಂ, ಮೈಕಾನ್ ಮೂರು ಕೊಟ್ಟೆ ಅವ್ರಿಗೆ ಆಪ್ಷನ್.
ಹಾ ಹಾ
ಇಲ್ಲ ಸರ್, ನಂಗೆ ಸುಪ್ರೀಂ ಇರ್ಲಿ ಅಂತ ಹೇಳ್ಬಿಟ್ಟು ನೋಡಿ ಸರ್, ಇದಕ್ಕೂ ಐದ್ ಲೈನ್ ತಂತಿ ಹಾಕೊಟ್ಟಿದ್ದೀನಿ,
ಓ, ಒಂದು ಎರಡು ಮೂರು ನಾಲ್ಕು ಐದು ಐದು ಲೈನ್.
ಐದು ಲೈನ್ ತಂತಿ ಹಾಕೊಟ್ಟಿದ್ದೀನಿ.
ಇದು ಯಾಕೆ ತಂತಿ ಹಾಕೋದು, ಬಳಕತ್ತಂತನ ಹೇಗೆ?
ಹಾ ಹೌದು ಸರ್, ಬಳಕುತ್ತೆ, ತುಂಬಾ ಬಳಕುತ್ತೆ.
ಓಕೆ
ಮತ್ತೆ ಈ ಗಾಳಿ ಬಡ್ತಾ ಎಲ್ಲ ಜಾಸ್ತಿ ಆದಾಗ ಏನಾಗುತ್ತೆ, ಜಾಸ್ತಿ ತಂತಿ ಕಟ್ಟಿಲ್ಲ ಅಂದ್ರೆ ಲೂಸ್ ಆಗ್ಬಿಡ್ತದೆ. ಕೆಲವ್ರು ಹೇಳ್ತಾರೆ ನಮ್ಗೆ ತಂತಿನೇ ಬೇಡ ಹಂಗೆ ಯಾಕೆ ಅಂತ, ಹಂಗ ಹಾಕಕ್ಕಾಗಲ್ಲ.
ಓಕೆ ಓಕೆ ಹಾ
ಇದಕ್ಕೆ ಜಾಲರಿ ಮೆಶ್ ಫಿಟ್ ಮಾಡಿದ್ರೇನೆ ಇದು ಕುತ್ಮ.
ಹಾ ಹಾ
ಮತ್ತೆ ಸರ್ ಕಲ್ಲು ನೋಡಿ ಸರ್, ಈ ತರ ಕಲ್ಲು ನೀವು ಎಷ್ಟು ಕಡೆ ನೋಡಿರ್ತೀರಿ, ಈ ತರ ಕಲ್ಲು ಎಲ್ಲಾರು ನೀವು ನೋಡಿದಿರ ಸರ್?
ಹೌದು. ಇಲ್ಲ ಸರ್, ಇಲ್ಲ.
ಈ
ಇಷ್ಟು ದಪ್ಪವಾಗಿ ಹೆಂಗಿದೆ ಅಂದ್ರೆ ಒಂದೊಂದು ಕಲ್ಲುಗಳು ಕೂಡ ಸಖತ್ತಾಗಿದೆ.
ಸರ್ ಸಿ ನಾವು ಕಲ್ಲನ್ನ ಶಿಲೆ ಮಾಡ್ತಾರೆ ಅಂತಾರಲ್ಲ, ಆ ತರ ಶಿಲೆನೆ ಕೆತ್ತನೆ ಮಾಡಿದ ತರ ಇದೆ ಕಲ್ಲು ಇದು.
ಹಾ ಹೌದು ಹೌದು
ಇದು ಕೋಲಾರದ ಕಲ್ಲು ಇದು ನೋಡಿ ಸರ್.
ಹೌದು ಹೌದು ಹೌದು.
ಎರಡು ಅಡಿ ಆಳ ಹೋಗಿದೆ, ಆರ್ ಅಡಿ ಹೈಟ್, ಎಂಟಡಿ ಹೈಟ್ ಇದೆ, ಎರಡು ಅಡಿ ಆಳ ಹೋಗಿದೆ, ಎಂಟಡಿ ಹೈಟ್ ಇದೆ.
ಓಹೋ ಹಾ ಹಾ
ಮೆಶ್ಶು ಟಾಪ್ ಕುಂತಿದೆ ನೋಡಿ ಸರ್. ನನ್ನ ಹೈಟ್ಕಿನ ನನ್ನ ಹೈಟ್ಕಿನ ಜಾಸ್ತಿನೇ ಇದೆ, ಎರಡ್ ಮೂರ್ ಅಡಿ ಜಾಸ್ತಿ ಇದೆ.
ಹೌದು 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 ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ತುಂಬಾ ಅದ್ಭುತವಾಗಿ ಬಂದಿದೆ ಸರ್. ನೋಡಿ ಸರ್ ಕೆಲಸ ನೋಡಿ ಸರ್.
ಹಾಂ ಹಾಂ ಎಷ್ಟು ಸರ್ ಎಕರೆಗಟ್ಟಲೆ ಇದೆಯಾ ಇಲ್ಲಿ ತೋಟ ಇದು?
ಸರ್ ಇದು ಹನ್ನೆರಡು ಎಕರೆ ಬೌಂಡ್ರಿ ಸರ್ ಇದು.
ಓ ಓಹೋ ಹೋ.
ಹನ್ನೆರಡು ಎಕರೆ ಬೌಂಡ್ರಿ ಸರ್.
ಎಷ್ಟು ದಿನದಲ್ಲಿ ಮಾಡಿದ್ರಿ ಸರ್ ನೀವು?
ಇದು ಬಂದು ಒಂದು ಆರು ದಿನ ಕೆಲಸ ಹಿಡ್ದಿದೆ ಸರ್.
ಆರು ದಿನ.
ಆರು ದಿನ ಕೆಲಸ ಹಿಡ್ದಿದೆ, ಮುಗಿಸಿದ್ವಿ ಸರ್.
ಕೇವಲ ಆರೇ ದಿನದಲ್ಲಿ ಮುಗಿಸ್ಕೊಟ್ಟಿದ್ದೀರಾ?
ಹದಿನೈದು ಜನ ವರ್ಕರ್ಸು ಒಂದು ಟೀಮಲ್ಲಿ ಇದ್ದಾರೆ.
ಅಬ್ಬಾ. ಓಕೆ.
ಹೆಚ್ಚು ಕಮ್ಮಿ ಒಂದು ಎಂಟರಿಂದ ಹತ್ತು ಟೀಮ್ ಇದೆ ನನ್ನ ಹತ್ರ.
ಹಾಂ ಹಾಂ ಓಕೆ.
ಒಂದು ನೂರೈವತ್ತು ಜನಗಿಂಟು ವರ್ಕ್ ಮಾಡ್ತಾ ಇದ್ದಾರೆ ನೋಡಿ ಸರ್.
ಹಾಂ
ಈ ಕೆಲಸವ ಯಾವುದೇ ಜಿಲ್ಲೆ ಆಗ್ಲಿ ಯಾವುದೇ ತಾಲೂಕಾಗ್ಲಿ ಮತ್ತೆ ತುಂಬಾ ಅನುಭವ ಇರಬೇಕು.
ಹಾಂ ಹಾಂ
ಈ ಬೇರೆಯವರೆಲ್ಲ ನಾನ್ ಮಾಡ್ತೀನಿ ನಾನ್ ಮಾಡ್ತೀನಿ ಅಂತ ಎಲ್ಲೋ ಒಬ್ರು ಲೇಬರ್ ಕರ್ಕೊ ಬರ್ತಾರೆ, ಒಂದ್ ಐದ್ ಜನ ಆರ್ ಜನ ಬರ್ತಾರೆ, ಸರ್ ಮಾಡ್ಬಿಡ್ತೀನಿ ಸರ್ ಅಂತ ಒಂದ್ ದಿನ ಮಾಡ್ತಾರೆ, ತಿರ್ಗಿ ರಜೆ ಹಾಕೊಂಡು ಒಂದ್ ವಾರಗಟ್ಲೆ ಸಿಗಲ್ಲ ಈ ಕೆಲಸದಲ್ಲಿ.
ಹಾಂ ಹೌದು ಹೌದು ಹಾಂ
ಓನರ್ಗೆ ಅನ್ಸ್ಬಿಡ್ತದೆ, ನಾನು ಯಾಕಪ್ಪ ನಾನು ಎಲ್ಲರೂ ಒಳ್ಳೆ ಹುಡುಗರು ನೋಡಿ ಯಾರು ಒಬ್ರಿಗೆ ವಹಿಸ್ಬೇಕಾಗಿತ್ತು, ನಾನು ಯಾರಿಗೋ ಕೆಲಸ ಕೊಟ್ಟೆ, ಈ ತರ ಎಲ್ಲ ಯೋಚನೆ ಬಂದ್ಬಿಡು.
ಹೌದು
ಆ ತರ ಯೋಚನೆನೇ ಬೇಡ.
ಹಾಂ ಹಾಂ
R M enterprises Ravikumar ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಫೆನ್ಸಿಂಗ್ ಇಂದ ಹಿಡಿದು ನಿಮ್ಗೆ ಗೇಟು ಮತ್ತೆ ಕ್ಯಾಮ್ರಾ ಆಲ್ ನಿಮ್ಮ ಜಮೀನ್ಗೆ ಹೈ ಸೆಕ್ಯೂರಿಟಿ ನಿಮ್ಗೆ ಏನೇನ್ ಬೇಕೋ ಅದೆಲ್ಲ ನಾನೇ ಮಾಡ್ಕೊಡ್ತೀನಿ.
ಹಾಂ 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 ಹಾಂ
ಯಾವ ಜಿಲ್ಲೆ ಆದ್ರೂ ಪರವಾಗಿಲ್ಲ, ನಾನು ಕೆಲಸ ಮಾಡ್ಕೊಡ್ತೀನಿ.
ಎಲ್ಲ ಮಾಡ್ತೀರಾ? ಹಾಂ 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 ಹಾಂ
ಬೆಸ್ಟ್ ರೈಟು, ಕ್ವಾಲಿಟಿ ಆಗ್ಬೋದು, ಕ್ವಾಂಟಿಟಿ ಆಗ್ಬೋದು, ಸ್ಟೋನೇ ಆಗ್ಬೋದು, ಹತ್ತಡಿಗಿಂಟು ನನ್ನ ಹತ್ರ ಕಲ್ ಸಿಗ್ತದೆ.
ಹ್ಞೂ ಹ್ಞೂ ಹ್ಞೂ
ನೀಟಾಗಿ ವರ್ಕ್ ಮುಗಿಸ್ಕೊಡ್ತೀನಿ. ಮತ್ತೆ ಕೆಲವ್ರು ಹೇಳ್ತಾರೆ ಸರ್ ನಾನು ಅತಿ ಕಮ್ಮಿ ಬೆಲೆಗೆ ಮಾಡ್ತೀನಿ ಸರ್, ನಾನು ಎಲ್ಲರ್ಕಿನ್ನ ಕಮ್ಮಿ ಬೆಲೆಗೆ ಯಾವ ತರ ಮಾಡೋಕ್ಕಾಗುತ್ತೆ ಸರ್ ಕಮ್ಮಿ ಬೆಲೆಗೆ?
ಹಾಂ ಏನೋ ಒಂದು ಫೇಕ್ ಮಾಡಲೇಬೇಕು.
ಏನೋ ಒಂದು ಅದರಲ್ಲಿ ಒಂದು ಏನೋ ಒಂದು ಮಡಗಿರ್ತಾರೆ ಸರ್, ಒಂದು Fake ಒಂದು ಪಾಯಿಂಟ್ ಇಟ್ಟಿರ್ತಾರೆ.
<laughs> Correct correct. Yes yes.
ಯಾವುದೇ ಒಂದು ವರ್ಕ್ ಮಾಡಿದ್ರು ಅಷ್ಟೇ, ನಾವು ಆ ವರ್ಕಲ್ಲಿ ನಾವು ಕರೆಕ್ಟಾಗಿ ಕ್ಲಿಯರಿಟಿ ಸಿಕ್ಬೇಕು ಅಂದ್ರೆ ಕಂಪ್ನಿ ಮೆಟೀರಿಯಲ್ಲೇ ಹಾಕೋಬೇಕು.
ಹಾಂ ಹಾಂ ಹೌದು ಹಾಂ
ನಿಮಗೆ ಸರ್ ತಂತಿಲಿ ಮೆಶಲ್ಲಿ ಎಲ್ಲ ಹಲವಾರು ಕಂಪ್ನಿಗಳವೆ.
ಹಾಂ ಹಾಂ
ಬೇರೆ ಈ ಲೋಕಲ್ ಕಂಪ್ನಿಗಳೆಲ್ಲ twenty G S M thirty G S M ಇರ್ತದೆ.
ಹಾಂ ಹಾಂ
ಕೇವಲ ಎರಡರಿಂದ ಮೂರು ದಿನದಲ್ಲಿ ಅದು ನಿಮ್ಗೆ ಗೊತ್ತಾಗ್ಬಿಡ್ತದೆ ಯಾವ ಥರ ಇದೆ. ಅದು ಬಣ್ಣ ಹೋಗ್ತಾ ಇದ್ದಂಗೆನೆ ಮಿನಿಮಮ್ ಅಂದ್ರೆ ಒಂದ್ ಎರಡು ಮೂರು ವರ್ಷ ಅಷ್ಟೇ ಬಾಳಿಕೆ ಬರೋದು.
ಹಾಂ ಓಕೆ ಓಕೆ.
ಅದಾದ್ಮೇಲೆ ನಿಮ್ಗೆ ತುಕ್ಕಿಡಿಯೋ ಸಾಧ್ಯತೆ ಇರ್ತದೆ ಸರ್.
ಹಾಂ ಎಷ್ಟು ವರ್ಷ ಗ್ಯಾರಂಟಿ ಸರ್ ಈಗ ನೀವು ಮಾಡಿರೋ?
ಇದು ಇಪ್ಪತ್ತೈದು ವರ್ಷ ಸರ್ವಿಸ್ ಕೊಟ್ಟಿದ್ದೀನಿ ನಾನು, ಲೇಬರ್ ಸರ್ವಿಸು.
ಓಹೋ ಹೋ.
ಮತ್ತೆ ಕಂಪ್ನಿ ಕಡೆಯಿಂದನೂ ಇಪ್ಪತ್ತೈದು ವರ್ಷ ಸರ್ವಿಸ್ ಕೊಟ್ಟಿದ್ದಾರೆ.
ಹಾಂ ಹಾಂ
ಅವ್ರಿಗೆ ಆದ ಗ್ಯಾರಂಟಿಗೆ ನಾನು ಅವ್ರ ಕಡೆಯಿಂದ ಒಂದು ಕಾರ್ಡ್ ಕೂಡ ಕೊಡಿಸ್ತಾ ಇದ್ದೀನಿ ನಿಮ್. ಮತ್ತೆ ನಾನು ನಿಮ್ಗೆಲ್ಲ ಹೇಳ್ತೀನಿ ಇದ್ರ ಬಗ್ಗೆ.
ಹಾಂ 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 ಹಾಂ
ಅಲ್ಲಿ ಕಲ್ಲಲ್ಲಿ ಸರ್ ನೂರು ವರ್ಷ ಆದ್ರೂ ಏನೂ ಆಗಲ್ಲ, ನೂರು ವರ್ಷ ಆದ್ರೂ ಒಂದು ಚೂರು ಕಲ್ಲು ಏನೂ ಆಗಲ್ಲ, ತುಂಬಾ ಬಾಳಿಕೆ ಬರ್ತದೆ.
ಏನಾಗಲ್ಲ. ಹಾಂ ಹಾಂ ಹಮ್ ಹ್ಞೂ.
ಎಲ್ಲೇ ಆಗ್ಲಿ ವರ್ಕ್ ಮಾಡಿಸೋರು ಖಂಡಿತ ಈ ವಿಡಿಯೋ ನೋಡ್ಬೇಕು, ಶೇರ್ ಮಾಡ್ಬೇಕು ಅಂತ ಕೇಳ್ಕೊತೀನಿ ಸರ್.
ಈಗ ಸರ್, ಈಗ ಒಂದು ಕಲ್ಲಿಗೆ ಒಂದು ಅಂತರ ಅಂತ ಇರುತ್ತೆ.
ಹೌದು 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 ಹೌದು
ಕೆಲವೊಬ್ರು ದೂರ ದೂರ ಹಾಕ್ತಾರೆ. ನೀವು ನೋಡಿ ಎಷ್ಟು ಇದು ಒಂದು ನಾಲ್ಕು ಫೀಟಿಗೆ ಹಾಕಿದ್ದೀರಾ ಹೇಗೆ ಇದು?
ಈ ಸರ್ ಇದು ಆರು ಅಡಿಗಿದೆ ಸರ್.
ಹಾಂ ಹಾಂ
ಈಗ ಕಲ್ಲಿಗೆ ಅಂತ ಇರೋದು ಐದರಿಂದ ಆರು ಅಡಿ ಅಷ್ಟೇ.
ಓಕೆ ಹಾಂ
ಕೆಲವ್ರು ಏನ್ ಮಾಡ್ತಾರೆ, ಕಲ್ಲು ಜಾಸ್ತಿ ಬಿದ್ದ್ಬಿಡುತ್ತಲ್ಲ ಅಮೌಂಟ್ ಉಳ್ಸೋಣ ಅಂತ ಈ ತರ ಯೋಚನೆ ಮಾಡ್ತಾರೆ. ಬಟ್ ಆದ್ರೆ ನೀವು ಜಾಸ್ತಿ ದೂರ ಆದಷ್ಟು ಬಳಕ್ತದೆ ನೋಡಿ.
ಓಕೆ
ಆರು ಅಡಿಗೆ ಒಂದ್ ಸ್ವಲ್ಪ ಬಳಕ್ತಂಗ ಆಗುತ್ತೆ. ಮಿನಿಮಮ್ ಇರೋದೇ ಐದರಿಂದ ಆರು ಅಡಿ ಅಷ್ಟೇ.
ಎಸ್ ಎಸ್ ಹಾಂ ಹಾಂ ಓ ಹೋ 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 ಹೋ.
ಅದ್ರ ದಾಟ್ತು ಅಂದ್ರೆ ಕ್ವಾಲಿಟಿ ವರ್ಕ್ ಬರಲ್ಲ. ನೀವು ತಂತಿ ಬೇಲಿನೇ ಆಗ್ಬೋದು ಸರ್, ನನ್ಗೆ ಬಜೆಟ್ ಒಂದ್ ಸ್ವಲ್ಪ ಕಮ್ಮಿ ಆಗ್ಬೇಕು ಅಂದ್ರೆ ತಂತಿ ಬೇಲಿ ಮಾಡ್ಕೋಬೋದು ಸರ್.
ಹಾಂ ಹಾಂ
ತಂತಿ ಬೇಲಿಲಿ ಎಷ್ಟು ಕಮ್ಮಿಗಾಗುತ್ತೋ ಅಷ್ಟು ಕಮ್ಮಿಗೂ ನಾನು ವರ್ಕ್ ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ ಸರ್.
ಅದನ್ನು ಮಾಡಿಕೊಡ್ತೀರಾ? ಇದರಲ್ಲಿ ಎಷ್ಟು ವೆರೈಟಿ ಇದೆ ಸರ್? ಈಗ ಇದೊಂದು ತೋರಿಸ್ತಿದ್ರಿ, ಇದು ಮೆಶ್ ಅಂತ ಕರಿತೀವಿ.
ಹೌದು, ಜಾಲರಿ ಮೆಶ್ಶು ಸರ್ ಇದು.
ಓಕೆ ಓಕೆ
ಇದರಲ್ಲೇ ನಿಮ್ಗೆ ನಾಟೆಡ್ ಮೆಶ್ಶು, ಬ್ಲೇಡ್ ಮೆಶ್ ಅಂತ ಬರುತ್ತೆ, ಅದನ್ನು ಈಗ ಬ್ಲೇಡ್ ಮೆಶ್ ಯಾರು ಒಬ್ರು ಹಾಕಿಲ್ಲ, ನಾನು ನಿಮ್ಗೆ ಹಾಕಿದ್ದೀನಿ, ಅದನ್ನ ನಾನು ನಿಮ್ಗೆ ಈಗ ಕಳ್ಸ್ಕೊಟ್ಟು ತೋರಿಸ್ತೀನಿ ನಾನು ನಿಮ್ಗೆ.
ಹಾಂ ಓಕೆ ಹಾಂ ಹಾಂ ಓಕೆ ಓಕೆ
ಮತ್ತೆ ನಾಟೆಡ್ ಮೆಶ್ದು ತೋರಿಸ್ತೀನಿ.
ಹ್ಞೂ ಹ್ಞೂ ಹ್ಞೂ
ಬ್ಲೇಡ್ ಫೆನ್ಸಿಂಗು ವೈರ್ ಮಾತ್ರ ತೋರಿಸ್ತಾರೆ, ವರ್ಕ್ ಮಾಡಿಲ್ಲ, ಅದನ್ನು ನಾನು ನಿಮ್ಗೆ ನಾನು ವರ್ಕ್ ಮಾಡಿದ್ದೀನಿ ಸರ್.
ಓಕೆ
ನಾನು ಅಲ್ಲಿ ಮಾಡ್ತೀನಿ ಇಲ್ಲಿ ಮಾಡ್ತೀನಿ ಅಂತಾರೆ, ಮತ್ತೆ ನಂದೇ ಫ್ಯಾಕ್ಟ್ರಿ ಇದೆ ಅಂತಾರೆ, ನಂದೇ ಬಂಡೆ ಇದೆ ಅಂತಾರೆ.
ಹಾಂ ಹ್ಞೂ ಹ್ಞೂ
ನಾನು ಹೇಳೋದು ಎಲ್ಲಿದೆ ನಿಮ್ದು ಬಂಡೆ, ಎಲ್ಲಿದೆ ಫ್ಯಾಕ್ಟ್ರಿ ಅಂತ ಕ್ವಶನ್ ಮಾಡಿದ್ರೆ ಅದಕ್ಕೆ ಉತ್ತರನೇ ಇಲ್ಲ ಸರ್.
ಓಕೆ
ತಿರ್ಗಿ ನೆಕ್ಸ್ಟು ಫೋನ್ ಕಟ್ ಮಾಡ್ತಾರೆ. ಹಿಂಗೆ ದಯವಿಟ್ಟು ಯಾರು ರೈತರೇ ಆಗ್ಲಿ, ಮೋಸ ಇದೆ ಸರ್ ಇದರಲ್ಲಿ.
ಓಕೆ ಇದರಲ್ಲಿ ತುಂಬ ಮೋಸ ಮಾಡ್ತಾರಾ ಸರ್? ಹೆಂಗೆ ಹೆಂಗೆ ಮೋಸಗಳು ನಡೆಯುತ್ತೆ ಸರ್?
ಸರ್ ಹೇಳ್ತಾ ಇದ್ದೀನಲ್ಲ, ಕಲ್ಲು ಈಗ ಕಲ್ಲಲ್ಲಿ ನಾಲ್ಕೂವರೆ ಸೈಜ್ ಇರ್ತದೆ, ಎಂಟು ಅಡಿದು, ಏಳು ಅಡಿದು ನಾಲ್ಕು ಐದು ಇರ್ತದೆ.
ಹಾಂ ಹ್ಞೂ ಹಾಂ ಹಾಂ ಓಕೆ ಓಕೆ
ಕೆಲವ್ರು ಹೇಳ್ತಾರೆ ಸರ್ ಆರು ಕಾರ್ ಇದೆ ಸರ್ ಅಂತಾರೆ.
ಹ್ಞೂ ಹ್ಞೂ
ಸ್ಪಾಟ್ಗೆ ಹೋದ್ಮೇಲೆ ಅವ್ರ ಹತ್ರ ಓನರ್ ಹತ್ರ ಡಿಸ್ಪ್ಯೂಟ್ ಮಾಡ್ಕೋತಾರೆ, ಜಗಳ ಮಾಡ್ಕೋತಾರೆ, ನಾನು ಇಷ್ಟಿದೆ ಹೇಳಿದ್ದು ಅಂತ.
ಹ್ಞೂ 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 ಹ್ಞೂ
ಹಂಗಾಗಿ ಏಳು ಅಡಿ ಕಲ್ಲು ನಾಲ್ಕು ಐದೇ ಬರೋದು, ಎಂಟು ಅಡಿ ನಾಲ್ಕು ಆರು ಬರುತ್ತೆ.
ಹ್ಞೂ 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 ಹ್ಞೂ
ಇವ್ರ ಸೈಜ್ ಕೇಳಿದ್ರೆ ಆರು ಕಾರು ಸಿಗುತ್ತೆ, ಎಂಟಕ್ಕೆ ಎಂಟು ಸೈಜ್ ಆದ್ರೂ ನಾನು ಹೊಡ್ಕೊಡ್ತೀನಿ.
ಓಕೆ
ಬೇರೆಯವ್ರು ಮತ್ತೆ ಹತ್ತಡಿ ಕೇಳ್ ಕೇಳಿದ್ರೆ ಒಂದು ತಿಂಗಳು ಟೈಮ್ ತಗೊಂಡಿರ್ತಾರೆ, ಅದ್ರಲ್ಲಿ ಒಂದು ತಿಂಗಳಾದ್ರೂ ಕೈಗೆ ಸಿಗಲ್ಲ, ಈ ಒಂದು ತಿಂಗಳಾದ್ರೂ ಕೈಗೆ ಸಿಗಲ್ಲ.
ಓಕೆ ಓಕೆ ಹಾಂ ಹಾಂ
ಹಂಗಾಗಿ ಯಾರು ಜನಗಳು ಮೋಸ ಹೋಗ್ಬಾರ್ದು.
ಓಕೆ
ಯಾರೇ ಆಗ್ಲಿ, ರೈತರೇ ಆಗ್ಲಿ, ಉದ್ಯಮಿಗಳಾಗ್ಲಿ, ಯಾರೇ ಆಗ್ಲಿ ವರ್ಕ್ ಮಾಡ್ಸೋರು ಖಂಡಿತ ಒಂದು ಹತ್ತು ಕಡೆ ವಿಚಾರಿಸ್ಕೊಂಡು ನಿಮ್ಗೆ ಎಲ್ಲಿ ಕರೆಕ್ಟಾಗಿ ಅನಿಸ್ತದೋ ಅಲ್ಲಿ ವರ್ಕ್ ಮಾಡಿಸಿ.
ಸರ್, ಈಗ ನಿಮ್ಮ ಹತ್ರ ಒಂದು ಆ್ಯಸ್ ಎ ಇವತ್ತು ನಾನೇನು ನಿಮ್ಮನ್ನು ಭೇಟಿಯಾದೆ, ಇದರಿಂದ ಒಂದು ತಿಳ್ಕೊಳ್ಳುವಂಥ ಸುಮಾರು ವಿಚಾರಗಳಿದೆ ಅಂತ ಅನ್ಕೊಂತೀನಿ.
ಹ್ಞೂ ಸರ್, ಹೌದು
ಯಾಕಂದರೆ ಈ ಒಂದು ಬೇಲಿ ಈ ಥರ ಮಾಡ್ತಿದ್ದೀವಿ ಅಂತಿದ್ರೆ ನಾವು ಏನು ತಿಳ್ಕೊಬೇಕು ಸರ್? ನಾರ್ಮಲಿ ಫಸ್ಟ್ ಏನು ತಿಳ್ಕೊಂಡಿರ್ಬೇಕು?
ಸರ್. ಇದು ಬೇಲಿ ಬಗ್ಗೆ ಅಂದ್ರೆ ಕಲ್ಲು ಏನ್ ಸೈಜ್ ಇದೆ ಮತ್ತೆ ವರ್ಕ್ ಮಾಡಿಸ್ಲೇಬೇಕು ಅಂದಾಗ, ಈಗ ಯಾಕೆ ಲ್ಯಾಂಡ್ ವರ್ಕ್ ಮಾಡಿಸ್ತಾರೆ ಅಂದ್ರೆ ಒಂದು ಗಿಡನೋ ಮತ್ತೊಂದು ಏನೋ ಒಂದು ಸೇಫ್ಟಿಗೆ.
ಹಾಂ ಹಾಂ ಹೌದು ಹೌದು
ಲ್ಯಾಂಡ್ ಅದ್ಬಸ್ತಿದ್ರೆ ಇವ್ರಿಗೆ ಮುಂದಕ್ಕೆ ಮಕ್ಕಳಿಗೆ ಮೊಮ್ಮಕ್ಳಿಗೆ ಯಾವುದೇ ರೀತಿ ತೊಂದರೆ ಆಗಲ್ಲ, ನಮ್ಮ ಜಮೀನು ಸೇಫ್ಟಿ ಇರುತ್ತೆ ಅಂತ ಮಾಡಿಸ್ತಾರೆ.
ಹಾಂ ಓಕೆ
ತಂತಿ ಬೇಲಿಲಿ ಯಾವ ಕಂಪ್ನಿದು ಹಾಕ್ತವ್ರೆ, ಯಾವ ಸ್ಟೋನ್ ಹಾಕ್ತವ್ರೆ, ಏನ್ ಸೈಜ್ ಇದೆ, ಎಷ್ಟು ಅಡಿದು ಹಾಕ್ದ್ರೆ ನಮ್ಗೆ ಉತ್ತಮ, ದುಡ್ಡಲ್ಲೇ ಆಗ್ಲಿ ಎಷ್ಟು ಖರ್ಚು ಬರ್ತದೆ.
ಹಾಂ ಹಾಂ ಓಕೆ ಹಾಂ ಹಾಂ ಓಕೆ
ಫಸ್ಟ್ ಬಾಪ ಇಲ್ಲಿ ಕೊಟೇಶನ್ ಹಾಕ್ಸ್ಬೇಕು, ಒಬ್ರು ಅಂತಲ್ಲ, ಏ ಬಂದ್ಬಿಟ್ಟು ನೀನು ಮಾಡ್ಬಿಡಪ್ಪ ಅನ್ನೋದಲ್ಲ, ಬಂದು ನೀನು ಕೊಟೇಶನ್ ಕೊಡಪ್ಪ, ಎಷ್ಟು ಅಡಿಗೆ ಎಷ್ಟು ಖರ್ಚು ಬರ್ತದೆ, ಬೌಂಡ್ರಿ ಎಲ್ಲ ಮೆಜರ್ಮೆಂಟ್ ತಗೋಬೇಕು, ಎಲ್ಲ ಅಳತೆ ಮಾಡಿ ತಂತಿ ಆಗ್ಲಿ ಮೆಶ್ ಆಗ್ಲಿ ನಾಟೆಡ್ ಮೆಶ್ ಆಗ್ಲಿ ಇಷ್ಟು ಖರ್ಚು ಬರ್ತದೆ ಅಂತ ಎಲ್ಲ ಕೊಟೇಶನ್ ತಕೊಂಡು ಮತ್ತೆ ಅದೆಲ್ಲ ನೋಡಿ ಅವ್ರಿಗೆ ಕರೆಕ್ಟಾಗಿ ಅನಿಸಿದ್ರೆ ಮಾತ್ರ ವರ್ಕ್ ಕೊಡ್ಬೇಕು, ಇಲ್ಲ ಅಂದ್ರೆ ಬೇರೆಯವ್ರ ಹತ್ರ ಮಾಡಿಸ್ಬೇಕು ಅಂತ ನಾನು ಹೇಳ್ತೀನಿ ಸರ್.
ಹಾಂ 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 ಓಕೆ ಹಾಂ ಹಾಂ ಓಕೆ ಎಸ್ ಎಸ್ ಇಷ್ಟೆಲ್ಲ ನಾವು ತಿಳ್ಕೊಂಡಿರ್ಬೇಕಾಗತ್ತೆ.
ಹೌದು
ನಿಮ್ಮ ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟರೆ ನಾನು ಅದನ್ನು ಡಿಸ್ಪ್ಲೇ ಮಾಡ್ತೀನಿ ಸರ್.
ಹಾಂ ಸರ್,
ಇದು ಸುಮಾರು ಜನರಿಗೆ ಹೆಲ್ಪ್ಫುಲ್ ಆಗ್ಬೋದು. ನೋಡಿ ವೀಕ್ಷಕರೇ, ಈ ತೋಟವನ್ನೇ ನಾವು ನೋಡ್ತಾ ಇದ್ದೀವಿ. ಒಳಗಡೆ ಒಂದ್ಸಲ ಕಣ್ಣು ಹಾಯಿಸಿ ನೋಡಿದ್ರೆ ಒಂದು ಹುಲ್ಲು ಕೂಡ ಬೇರೆ ಏನೋ ಒಂದು ಪಾಸ್ ಆಗಿ ತಿಂದಿದೆ, ಹಾಳಾಗಿದೆ, ಆ ಥರ ಏನಿಲ್ಲ. ಅವ್ರು ಎಷ್ಟು ಬೇಕಾದರೂ ಅದನ್ನ ನಾಟಿ ಮಾಡ್ಕೋಬಹುದು. ಈಗ ಅದೇ ಹುಲ್ಲನ್ನ ಕಟ್ ಮಾಡಿಬಿಟ್ಟು ಅದ್ರ ಬುಡಕ್ಕೆ ಹಾಕಿದ್ರು ಕೂಡ ಗೊಬ್ಬರ ಆಗುತ್ತೆ.
ಹೌದು ಸರ್. ಅವರ ಬೌಂಡ್ರಿ ಅವ್ರ ಅದ್ಬಸ್ತು ಅಂತ ಫಿಕ್ಸ್ ಆದ್ಮೇಲೆ ನೂರು ವರ್ಷ ಆದ್ರೂ ಏನು ತಲೆನೋವಿಲ್ಲ ಸರ್.
ಹ್ಮ್
ಈಗ ಅವ್ರ ಮಕ್ಕಳಿಗೆ ಮೊಮ್ಮಕ್ಳಿಗೆ ಇನ್ನ ಒಂದು ಒಂದು ಇದು ಬಂದ್ರು ಯಾವುದೇ ರೀತಿ ಅವ್ರಿಗೆ ಟೆನ್ಷನ್ ಇಲ್ಲ.
ಎಸ್ ಎಸ್ ಎಸ್
ಕ್ಲಿಯರ್ ಆಗಿ ಅವ್ರು ಫಾರಿನ್ಗೆ ಹೋದ್ರು ಟೆನ್ಷನ್ ಇಲ್ಲ, ಅವ್ರದ್ದು ಲ್ಯಾಂಡ್ ಬಿದ್ದಿರ್ತದೆ, ಆರಾಮಾಗಿರ್ತದೆ, ಹೈ ಸೆಕ್ಯೂರಿಟಿಗೆ.
ಎಸ್ ಹೌದು. ಹಾಂ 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 ಎಲ್ಲ ಥರದ ಗೇಟ್ಗಳನ್ನು ನೀವು ಮಾಡ್ತೀರಾ ಹಾಗಾದ್ರೆ?
ಎಲ್ಲ ಗೇಟು ನಾನೇ ಮಾಡ್ಕೊಡ್ತೀನಿ, ಸಿ ಸಿ ಕ್ಯಾಮ್ರಾ ಹಾಕ್ಕೊಡ್ತೀನಿ, solar camera, any one A to Z form key ತಂದು ಅವ್ರ ಕೈಗೆ ಕೊಡ್ತೀನಿ.
ಹಾಂ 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 okay, ಏನು ಬೇಕಿದ್ರು ನಿಮ್ಮ ಹತ್ರ ಕೇಳ್ಬೋದು. ಸರ್, ನಿಮ್ಮ ನಿಮ್ಮ ವರ್ಕನ್ನು ನಾವು ಪ್ರಾರಂಭದಲ್ಲಿ ಮಾಡಿಸ್ಬೇಕು ಅಂದರೆ ಏನಾದರೂ ಅಡ್ವಾನ್ಸ್ ಪೇ ಮಾಡಬೇಕಾ ಹೇಗೆ?
ಹೌದು ಸರ್, ನಾನು ಸರ್ ನನಗೆ ಅಡ್ವಾನ್ಸು ನಾನು ತಗೊಳ್ಳಲ್ಲ, ಲ್ಯಾಂಡ್ ವಿಸಿಟ್ ಮಾಡ್ತೀನಿ.
ಹಾಂ
ನೋಡಿ ಸರ್ ರವಿಕುಮಾರ್ ಹಿಂಗಿದೆ, ಇಂಥ ಲ್ಯಾಂಡು ನಾನು ಇಂಥ ಊರಿಂದ ಮಾತಾಡ್ತಾ ಇದ್ದೀನಿ ಅಂದರೆ ನಾನೇ ಅಲ್ಲಿಗೋಗಿ ಲ್ಯಾಂಡು ಅಳತೆ ಮಾಡ್ತೀನಿ.
ಹಾಂ ಓಕೆ ಹಾಂ ಓಕೆ ಹ್ಞೂ ಓಕೆ
ಸರ್ ತಂತಿ ಬೇಲಿ ಆದರೆ ಇಷ್ಟು ನಿಮಗೆ ಖರ್ಚು ಬರ್ತದೆ, ಏಳು ಅಡಿ ಪೋಲು, ಎಂಟು ಅಡಿ ಪೋಲು, ಒಂಬತ್ತು ಅಡಿ, ಹತ್ತು ಅಡಿ ನನ್ನ ಹತ್ರ ಅವೈಲೇಬಲ್ ಇದೆ.
ಓಕೆ
ನೀವು ಯಾವ್ದು ಹೇಳ್ತೀರೋ ಅದನ್ನು ನಾನು ನಿಮಗೆ ಮಾಡಿಕೊಡ್ತೀನಿ.
ಓಕೆ
ಇದು ಈ ರೈಟು, ಇದು ಈ ರೈಟು ಎಲ್ಲ ನಾನು ಕೊಟೇಶನ್ ಕೊಡ್ತೀನಿ.
ಹಾಂ ಹಾಂ ಓಕೆ ಹಾಂ ಹಾಂ ಓಕೆ
ಅವ್ರು ಯಾವುದು ಸೆಲೆಕ್ಟ್ ಮಾಡ್ತಾರೋ, ನನ್ನ ಕೈಲಿ ಎಷ್ಟು ಕಮ್ಮಿ ಆಗುತ್ತೋ, ಒಳ್ಳೆ ಕ್ವಾಲಿಟಿ ಒಳ್ಳೆ ಕ್ವಾಂಟಿಟಿ ಮೆಟೀರಿಯಲ್ ಹಾಕ್ಕೊಡ್ತೀನಿ.
ಹಾಂ ಹಾಂ
ಆ ರೈಟಲ್ಲಿ ಏನಾದ್ರು ವೇರಿಯೇಷನ್ ಕಂಡು ಬಂದಲ್ಲಿ ನಾನೇ ಎಷ್ಟು ಆಗುತ್ತೋ ಅಷ್ಟು ಡಿಸ್ಕೌಂಟ್ ಮಾಡಿ ವರ್ಕ್ ಮುಗಿಸ್ಕೊಡ್ತೀನಿ ಸರ್.
ಹಾಂ ನಮ್ಮ ಚಾನಲ್ ವೀಕ್ಷಕರು ಯಾರಾದರೂ ನಿಮ್ಮ ಹತ್ರ ಕೆಲಸವನ್ನು ಮಾಡಿಸ್ಬೇಕು ಅಂದರೆ ಅವ್ರಿಗೇನಾದ್ರು ಸ್ಪೆಷಲಾಗಿ ಡಿಸ್ಕೌಂಟನ್ನು ಕೊಡ್ತೀರಾ?
ಸರ್ Heggadde Studio ಕಡೆಯಿಂದ ಏನಾರ ನನಗೆ ಕಾಲ್ ಬಂದು ನಾನು ಈ ಥರ ಹಿಂಗೆ ನೋಡಿದ್ದೀನಿ ಸರ್, ನಿಮ್ಮದು ಈ ಥರ ವರ್ಕು ತುಂಬ ಚೆನ್ನಾಗಿದೆ ಅಂತೇಳಿ ನಾನು ವರ್ಕ್ ಮಾಡಿಸ್ಬೇಕು ಅಂತ ಏನಾರ ಇದ್ದೀನಿ ಅಂತ ಹೇಳಿದ್ರೆ ಅಮೌಂಟಲ್ಲಿ ಒಂದು ಟೆನ್ ಪರ್ಸೆಂಟು ಅಂತ ಡಿಸ್ಕೌಂಟ್ ಮಾಡಿ ನೀಟಾಗಿ ವರ್ಕ್ ಮುಗಿಸ್ಕೊಡ್ತೀನಿ sir.
ಹಾಂ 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 ಓಕೆ ಓಕೆ ಹಾಂ okay, thank you sir, thank you.
Okay, thank you sir.
ನಿಜವಾಗ್ಲೂ ಖುಷಿ ಆಯಿತು, thank you so much. ನೋಡಿ ವೀಕ್ಷಕರೇ, ನಾವು ಯಾವುದೇ ಕೆಲಸವನ್ನು ಮಾಡಬೇಕಾದ್ರೂ ಅಲ್ಲೊಂದು ಪರಿಪೂರ್ಣತೆ ಬೇಕೇ ಬೇಕು. ಅದಕ್ಕೆ ಪರಿಪೂರ್ಣತೆ ಬೇಕು ಅಂದರೆ ಸುಮ್ಮನೆ ಬರೋದಲ್ಲ, ಇವತ್ತು ಮಾಡಿದೆ ನಾಳೆ ಅದನ್ನು ತೋರಿಸ್ದೆ ಹಂಗಲ್ಲ. ಇದು ವರ್ಷಾನುವರ್ಷದಿಂದ ಕೆಲಸ ಮಾಡಿರುವಂಥ ಅನುಭವ ಬೇಕು. ಅದು ರವಿಕುಮಾರ್ ಅವ್ರ ಹತ್ರ ಇದೆ ಅನ್ನೋದು ಗೊತ್ತಾಯಿತು. ನೋಡಿ, ಅಲ್ಲಿ ಒಬ್ರು ಬರ್ತಿದ್ದಾರೆ ನೋಡಿ, ಅವರು ನಮಗೆ ತಿಳಿಸಿದ್ರು ಇವರು ಒಳ್ಳೆ ಚೆನ್ನಾಗಿ ಕೆಲಸ ಮಾಡ್ತಾರೆ, ಒಂದ್ಸಲ ತೋರಿಸಿ ಸರ್ ಅಂತ ಹೇಳಿ. ಹಾಗಾಗಿ ಇಲ್ಲಿಗೆ ಬಂದು ಈ ವಿಡಿಯೋನ ಮಾಡಿದ್ದೀನಿ. ಇದರಲ್ಲಿ ಬೇರೆ ಏನು ಉದ್ದೇಶ ಇಲ್ಲ. ನಿಮ್ಮ ಮನೆಯ ಜಾಗವನ್ನು ನೀವೇನಾದರೂ ನಿಮ್ಮ ತೋಟವನ್ನು ಅಥವಾ ನಿಮ್ದು ಏನು ವಿಸ್ತೀರ್ಣ ಇದೆ ಅದರಲ್ಲಿ ನಂದೊಂದು ಒಳ್ಳೆ ಬೇಲಿ ಇರಬೇಕು, ಯಾವುದೇ ಅಡೆತಡೆಗಳು ನಮ್ಗೆ ಆಗಬಾರ್ದು ಅಂತ ಇದ್ದರೆ ಸೊ ಒಂದು ಈ ಥರದ ಹದ್ದುಬಸ್ತನ್ನ ಇಟ್ಕೊಳ್ಳೋದು ಒಳ್ಳೆಯದು ಅಂತ ನಾನು ಅಂದ್ಕೊತೀನಿ. ಸೊ ಹಾಗಾಗಿ ಇವತ್ತು ಇವರ ಸಂಸ್ಥೆಯ ಪರಿಚಯವನ್ನು ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ಮಾಡಿಸಿದ್ದೀವಿ. ಸರ್, ನಿಜವಾಗ್ಲೂ ಖುಷಿ ಆಯಿತು ಸರ್.
<laughs> ಧನ್ಯವಾದಗಳು ಸರ್.
ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಏನಾದರೂ ಹೇಳೋದಿದ್ರೆ ನೀವು ಹೇಳ್ಕೋಬಹುದು, ಯಾಕಂದರೆ ಇದನ್ನ ನೋಡಿ ನಿಮ್ಗೊಂದಿಷ್ಟು ಜನ ಕೆಲಸವನ್ನು ಕೊಡ್ಬೋದು ಅಂತ ನಾನು ಅನ್ಕೊಂತೀನಿ.
ಸರ್ ನಾನು ಹೇಳ್ತಾ ಇದ್ದೀನಿ, Heggadde Studio ಕಡೆಯಿಂದ ಯಾರೇ ಕಾಲ್ ಮಾಡಿದ್ರು ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ಕೊಟ್ಟಿದ್ದೀನಿ.
ಓಕೆ ಓಕೆ
ಮತ್ತು ಆ ಹೆಚ್ಚಾಗಿ ನಾನು ಏನು ವರ್ಕಲ್ಲಿ ನಾನು ನಾನು ವರ್ಕ್ ಮಾಡಿದ್ದೀನಿ ಅದಕ್ಕಿಂತ ಇನ್ನೂ ಚೆನ್ನಾಗಿ ಎಷ್ಟು ಟ್ರೈ ಆಗಿ ಮಾಡಿ ಇನ್ನೂ ಚೆನ್ನಾಗಿ ಮಾಡ್ಕೊಡ್ತೀನಿ ವರ್ಕು, ನೀಟಾಗಿ ಫಿನಿಶಿಂಗ್ ಮಾಡ್ಕೊಡ್ತೀನಿ, ಒಳ್ಳೆ ಮೆಟೀರಿಯಲ್ ಹಾಕ್ಕೊಟ್ಟು ಕೆಲಸ ಮಾಡ್ಕೊಡ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ sir.
ಹಾಂ ಹಾಂ okay yes thank you sir, thank you thank you thank you thank you.
Thank you sir.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ನೋಡಿ, ನಾನು ಇಲ್ಲಿಗೆ ಬಂದಿದ್ದು ಯಾವುದೋ ಕಾರಣಕ್ಕೆ. ಸೊ ಸರ್ ಅವರ ಪರಿಚಯವನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮಾಡಿ ಕೊಟ್ಟಿದ್ದೀನಿ. ನೀವು ಒಂದ್ಸಲ ಅವ್ರಿಗೆ ಕರೆ ಮಾಡಿ ಈ ಥರದ ಬೇಲಿಗಳು ನಿಮಗೆ ಎಲ್ಲೇ ಇರಿ, ನೀವು ಯಾವುದೇ ಊರಲ್ಲಿದ್ದರೂ ಕೂಡ ಅವ್ರು ಬಂದು ಮಾಡಿಕೊಡ್ತಾರಂತೆ. ಸೊ ಇದನ್ನು ಸದ್ಬಳಕೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಸ್ಟೇಡಿಯಂ Heggadde Studio.